Off white sarees ಸಾಮಾನ್ಯ ಯಾರು ಗಿಫ್ಟಿಂಗ್ ಕೊಡೋದಕ್ಕಾಗಲ್ಲ, ನಮಗ್ ನಾವೇ ಪರ್ಚೇಸ್ ಮಾಡ್ಕೋಬೇಕಾಗತ್ತೆ off white and black sarees. So ಇವತ್ತು off white sarees Mysore crepe silk ಅಲ್ಲಿ ತಂದಿದ್ದೀನಿ. ನಿಮ್ಗೇನಾರು ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡಬೇಡಿ, ಸೂಪರ್ ಆಗಿ ಬಂದಿದೆ. First saree ninety gram thickness, nine thousand one thirty, ಒಂಬತ್ತು ಸಾವಿರದ ನೂರ ಮೂವತ್ತು ರೂಪಾಯಿ ಆಗುತ್ತೆ. ಸ್ಯಾರಿ ಫುಲ್ ಪ್ಲೇನ್ ಇರುತ್ತೆ. ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲಿ ಬರುತ್ತೆ. ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್, ಸಿಂಪಲ್ ಪಲ್ಲು ಇದೆ, ಬ್ಲೌಸ್ ಬ್ಲ್ಯಾಕ್ ಕಾಂಟ್ರಾಸ್ಟ್. ಇದು ನಾವು ಹೀಗೆ ಕೊಡ್ತೀವಿ, ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವೇನಾರ ವರ್ಕ್ ಮಾಡಿಸ್ಕೋಬೇಕು, ಏನಾರ ಡಿಫ್ರೆಂಟ್ ಪ್ರಿಂಟ್ ಮಾಡಿಸ್ಕೋಬೇಕು, ಇಲ್ಲ ಹೀಗೆ ಉಟ್ಕೊಳೋದು, ನಿಮ್ಗೆ ಏನ್ ಬೇಕೋ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ಇದನ್ನ ಪ್ಲಾನ್ ಮಾಡಬಹುದು. ನೆಕ್ಸ್ಟ್ ಒನ್, ಇದು ಎಂಟು ಸಾವಿರದ ನಲ್ವತ್ತು ರೂಪಾಯಿ, ಏಯ್ಟಿ ಗ್ರಾಮ್ ಥಿಕ್ನೆಸ್ ಆಗುತ್ತೆ, ಏಯ್ಟ್ ತೌಸಂಡ್ ಫಾರ್ಟಿ. ಪ್ರತಿಯೊಂದು ಆಫ್ ವೈಟ್ ಸ್ಯಾರೀಸೇ ತೋರಿಸ್ತಾ ಇರೋದು ನಾನು. ಕ್ರೀಮ್ ಕಲರ್ ಅಂತೀವಲ್ಲ ಆ ಥರ sarees. So plain simple pallu and royal ಬ್ಲೂಲಿ blouse ಬಂದಿದೆ. ಸೊ ಇದೇ ಬ್ಲೌಸ್ ಪೇರ್ ಮಾಡಬೇಕು ಅನ್ನೋದಿಲ್ಲ, ನೀವು ಯಾವ ಬ್ಲೌಸ್ ಬೇಕಿದ್ರು ನಿಮ್ಮ ಕ್ರಿಯೇಟಿವಿಟಿ ತಕ್ಕಂತೆ ಪೇರ್ ಮಾಡ್ಬೋದು. ನೈನ್ ತೌಸಂಡ್ ಫೋರ್ ಫಾರ್ಟಿ, ಒಂಬತ್ತು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ, ನೈಂಟಿ ಗ್ರಾಮ್ ಥಿಕ್ನೆಸ್. ಈ ರೀತಿ ಇದು ಪಲ್ಲು, ಬ್ಲೌಸ್ ಪಿಂಕಲ್ಲಿದೆ. ನೆಕ್ಸ್ಟ್ ಒನ್ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ, ನೈನ್ ತೌಸಂಡ್ ತ್ರೀ ಹಂಡ್ರೆಡ್. ಈ ರೀತಿ ಇರುತ್ತೆ. ಕ್ರೀಮ್ ಕಲರ್, ಕ್ರೀಮ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್. ಸೊ ಇದು ಬ್ಲೌಸ್ ವೈನ್ ಕಲರ್ ಅಲ್ಲಿ ಇದೆ. Next saree nine thousand one seventy, ಒಂಬತ್ತು ಸಾವಿರದ ನೂರ ಎಪ್ಪತ್ತು ರೂಪಾಯಿ. ಇದರಲ್ಲಿ ಬ್ಲೌಸ್ ಅಂಡ್ ಪಲ್ಲು ಎರಡು ಕಾಂಟ್ರಾಸ್ಟ್ ಇದೆ. ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ವೈನ್ ಕಲರ್ ಪಲ್ಲು, ವೈನ್ ಕಲರ್ ಬ್ಲೌಸ್. ಮುಂದಿನ ಸೀರೆ ಒಂಬತ್ತು ಸಾವಿರದ ನಾನೂರ ನಲ್ವತ್ತು ರೂಪಾಯಿ, ನೈನ್ ತೌಸಂಡ್ ಫೋರ್ ಫಾರ್ಟಿ ಆಗತ್ತೆ. ಇದು ಆಫ್ ವೈಟ್ ಕಲರ್ಗೆ ನಾವು ಪಿಕಾಕ್ ಗ್ರೀನ್ ಕಲರ್ ಬ್ಲೌಸ್ ಕೊಟ್ಟಿದ್ದೀವಿ. ಇದು ಸ್ಯಾರಿ ಬ್ಲೌಸ್ ಇರೋದ್ರಿಂದ ಹೀಗೆ ಕಾಣಿಸುತ್ತೆ ಅಷ್ಟೇ, ಬಟ್ ಸ್ಯಾರಿ ಈ ತರ ಕಾಣಿಸೋದು. ಸೊ ಇದು pallu, blouse peacock green colour. Next one ಒಂಬತ್ತು ಸಾವಿರದ ನಾನೂರ ನಲ್ವತ್ತು ರೂಪಾಯಿ, ನೈನ್ ತೌಸಂಡ್ ಫೋರ್ ಫಾರ್ಟಿ. ಈ ರೀತಿ ಇರತ್ತೆ. ಸಿಂಪಲ್ ಪಲ್ಲು, ಬ್ಲೌಸು ನಿಮಗೆ ವೈನಲ್ಲಿದೆ. ಮುಂದಿನ ಸೀರೆ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ, ನೈನ್ ತೌಸಂಡ್ ತ್ರೀ ಹಂಡ್ರೆಡ್. ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಸಿಂಪಲ್ ಪಲ್ಲು ಆ್ಯಂಡ್ ಬ್ಲೌಸ್ ನಿಮಗೆ ರೆಡ್ ಅಲ್ಲಿ ಇದೆ. ಸೊ ಇದು ನಾವು ಕೊಟ್ಟಿರೋ ಬ್ಲೌಸೇ ಹಾಕಬೇಕು ಅನ್ನೋದಿಲ್ಲ, ನೀವು ಯಾವ ಬ್ಲೌಸ್ ಬೇಕಾದ್ರೂ ವೈಟಿಗೆ ಪೇರ್ ಮಾಡಿದ್ರೆ ಸೂಪರ್ವಾಗಿ ಕಾಣಿಸುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ ಈ ಸೀರೆಗಳಿಗೆ. ನೋಡಿ ಈ ರೀತಿ ಕಾಣಿಸುತ್ತೆ ಉಟ್ಟಾಗ, ಬ್ಯೂಟಿಫುಲ್ ಇರುತ್ತೆ. ನಿಮ್ಮ ಕ್ರಿಯೇಟಿವಿಟಿ ತಕ್ಕಂತೆ ಇದನ್ನ ಯೂಸ್ ಮಾಡಿ. ಸೊ ಈ ತರ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. ಇದರಲ್ಲಿ ಯಾವ್ದಾರ ಪರ್ಟಿಕ್ಯುಲರ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. Thank you.